Humanity is the best religion to mankind.
Belve ಗ್ರಾಮ ಗೋಳಿ ಅಂಗಡಿಯ ಪ್ರಜ್ಞಾ ಯುವಕ ಮಂಡಲದ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಬೆಳುವೆ ಗ್ರಾಮ ಗೋಳಿ ಅಂಗಡಿಯ ಜಿಲ್ಲಾ ಟ್ಯಾಕ್ಸಿಮ್ಯಾನ್ ಮ್ಯಾಕ್ಸಿಕ್ಯಾಬ್ ಅಸೋಸಿಯೇಷನ್ ಕಾರ್ಯದರ್ಶಿ ನಮ್ಮ ಜೊತೆ ಇದ್ದಾರೆ. ಒಂದು ಅಶಕ್ತ ಕುಟುಂಬಕ್ಕೆ ಆಸರೆಯಾಗಲು ಈ ಯುವಜನರು ಸಜ್ಜಾಗಿದ್ದಾರೆ. ಬೆಳವೆಯ ಯುವಕ ವಿಜಯ್ ಚಪ್ಪಲಿ ಕೊಡೆ ರಿಪೇರಿ ಮಾಡುವ ಕಾಯಕದೊಂದಿಗೆ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದ. ಆದರೆ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ಒಳಗಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಧನ ಹೊಂದಿರುತ್ತಾರೆ. ವಿಜಯ್ರವರ ತಾಯಿ ಸಹ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಆಕೆ ವಿಧವೆಯಾಗಿದ್ದು ಈಗ ಕುಟುಂಬದಲ್ಲಿ ತಾಯಿ ಮತ್ತು ಓರ್ವ ಮಗಳು ಮಾತ್ರ. ಬರೇ ಮೂರು ಸೆನ್ಸ್ ಜಾಗದಲ್ಲಿ ಪುಟ್ಟ ಮುರುಕಲು ಮನೆ ಬಿಟ್ಟು ಬೇರೆ ಯಾವ ಆಸ್ತಿಯಾಗಲಿ ಆದಾಯವಾಗಲಿ ಈ ಕುಟುಂಬಕ್ಕಿರಲಿಲ್ಲ. ಶಿಥಿಲಗೊಂಡಿರುವ ಮನೆ ಯಾವಾಗ ಬೇಕಾದರೂ ಬೀಳುವ ಸ್ಥಿತಿಯಲ್ಲಿತ್ತು. ತಂಗಿಯನ್ನು ಓದಿಸಿ ತಾಯಿಗೆ ಪುಟ್ಟ ಮನೆ ಕಟ್ಟಿಕೊಡಬೇಕೆಂಬ ಕನಸು ವಿಜಯ್ರವರಿಗಿತ್ತು. ಪ್ರಯತ್ನನೂ ಪಡುತ್ತಿದ್ದರು. ಆದರೆ ಅವರು ಅರ್ಧದಲ್ಲಿಯೇ ಕುಟುಂಬವನ್ನು ಅನಾಥವಾಗಿಸಿ ಹೊರಟೇ ಬಿಟ್ಟರು. ಕನಿಷ್ಠ ರೂಪಾಯಿ ಆರು ಲಕ್ಷವಾದರೂ ಈ ಹೊಸ ಮನೆ ಯೋಜನೆಗೆ ಬೇಕಾಗಿದೆ. ಈ ಹೊಸ ಮನೆ ಯೋಜನೆಯ ಜವಾಬ್ದಾರಿ ಪ್ರಜ್ಞಾ ಯುವಕ ಮಂಡಲ ಸಂಘಟನೆ ತೆಗೆದುಕೊಂಡಿದ್ದು, ಟ್ಯಾಕ್ಸಿಮೆನ್ ಮ್ಯಾಕ್ಸಿಕ್ಯಾಬ್ ಅಸೋಸಿಯೇಷನ್ ತಂಡ ಶ್ರಮದಾನ ಮತ್ತು ಇತರ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ. HUMANITY ಸಂಸ್ಥೆ ಈ ಹೊಸ ಮನೆ ಯೋಜನೆಗೆ ರೂಪಾಯಿ ಐವತ್ತು ಸಾವಿರ ಹಸ್ತಾಂತರಿಸಿದೆ.